ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಇವರು ನೋಡೋದಕ್ಕೆ ಒಬ್ಬ ಸಾಮಾನ್ಯ ರೈತರಂಗೆ ಕಾಣ್ತಾರೆ ಸ್ನೇಹಿತರೆ. ಆದರೆ ಇವರು ಸಾಮಾನ್ಯ ರೈತರಲ್ಲ, ಅಸಾಮಾನ್ಯ ವ್ಯಕ್ತಿತ್ವ ಉಳ್ಳಂಥವರು. ರಾಜ್ಯದ ಕೃಷಿ ಪಂಡಿತ್ ಪ್ರಶಸ್ತಿಯನ್ನು ಪಡೆದಂಥವರು. ಸಾವಯವ ಕೃಷಿಯಲ್ಲಿ ಎತ್ತಿದ ಕೈ. ಇವರ ತಾಕನ್ನು ನೋಡೋದಕ್ಕೇನೆ ಕೃಷಿ ವಿಜ್ಞಾನ ಕೇಂದ್ರದಿಂದ ವಿದ್ಯಾರ್ಥಿಗಳು ಕೂಡ ಬರ್ತಾರೆ. ಆ ಮಟ್ಟದಲ್ಲಿ ಹೆಸರು ಗಳಿಸಿರ್ತಕ್ಕಂಥವ್ರು ಇವರು. ಸಮಗ್ರ ಕೃಷಿಯಲ್ಲಿ ಕೃಷಿಯನ್ನು ಯಾವ ರೀತಿ ಅಳವಡಿಸ್ಕೊಂಡಿದ್ದಾರೆ, ಯಾವ ರೀತಿ ಮಾಡ್ತಾರೆ, ಅವರ ಮಾತು ಹೇಗಿದೆ, ಅವರ ಮಾತು ಕೃತಿಗೂ ಸಂಬಂಧ ಇದೆಯಾ, ಮತ್ತು ಅವ್ರ ಮಾತನ್ನು ಕೇಳಬೇಕು ನೀವು. ರೈತರ ಬಗ್ಗೆ ಏನೆಲ್ಲ ಕಾಳಜಿ ಇದೆ, ಏನೆಲ್ಲ ಕಳಕಳಿ ಇದೆಯಾ ಅನ್ನೋದು ಅವ್ರ ಮಾತಿನಲ್ಲೇ ಸ್ಪಷ್ಟವಾಗಿ ವ್ಯಕ್ತವಾಗುತ್ತೆ ಸ್ನೇಹಿತರೆ. ಅಂತ ಒಬ್ಬರು ರೈತರನ್ನ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಎಲ್ಲಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನೆಲ್ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಹೋಗಿ ನೋಡ್ಕೊಂಬರೋಣ.
ಸರ್ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು ಸರ್?
ತಮ್ಮ ಹೆಸರು CP Krishna, Gudurdoddi, Koppa ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ, ಯಾವ ಊರು? ಹ್ಞೂ.
ತಂದೆ ಪುಟ್ಟಸ್ವಾಮಿಗೌಡರು, ತಾಯಿ ಗೌರಮ್ಮ ಅಂತ.
ಇಲ್ಲಿ ಎಷ್ಟು ಎಕರೆ ಜಮೀನಿದೆ ಸರ್ ತಮಗೆ?
ಇಲ್ಲಿ ಒಂದು 8 ಎಕರೆ ಅಡಿಕೆ, ತೆಂಗು, ಸುತ್ತ ಬದಿಲೆಲ್ಲ ಬಾಳೆ,
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಪ ಮಧ್ಯ ಮಧ್ಯ ಒಂದು ಪಪ್ಪಾಯಿ ಗಿಡ ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ
ಇದೆಲ್ಲ ಸಮಗ್ರ ಕೃಷಿಲಿ ಭೂಮಿ ಉಳುಮೆ ಮಾಡ್ದಂಗೆ ನಮ್ಮಲ್ಲಿರೋ ತ್ಯಾಜ್ಯ, ತೆಂಗಿನ ಮಟ್ಟೆ, ಆ ತೆಂಗಿನಕಾಯಿ ಚಿಪ್ಪು, ಕೊಳ್ತೋಗಿರೋ ಒಣಲು, ಯಾವುದೇ ಇದು ಸಿಕ್ಕುವಂಥದ್ದು, ಫ್ರೀ ಸಿಕ್ಕುವಂಥದ್ದು ಭೂಮಿಗೆ ಹಾಕಿ ಎಲ್ಲ ಡ್ರೈನ್ ಮಾಡಿಬಿಟ್ಟು ಹಾಕ್ತೀವಿ.
ಹ್ಞೂ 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 ಹ್ಞೂ. ಯಾವ ರೀತಿ ಹಾಕ್ತೀರಿ ಸರ್ ಭೂಮಿಗೆ ತಾವು? ಡ್ರೈನ್ ಮಾಡಿ. ಏನು ಇಲ್ಲೆಲ್ಲ ನೋಡಿ, ಇಲ್ಲಿ ಡ್ರೈನಾ ಇದು?
ಡ್ರೈನ್ ಮಾಡಿ ಆ
ಈ ಡ್ರೈನ್ ಒಳಗಡೆ ನೀವು
ಡ್ರೈನಲ್ಲಿ ಒಂದು ಬಾವು ಸೊಪ್ಪು, ಒಂದು ಅಡಿಕೆ, ತೆಂಗು, ಬಾಳೆ
ಈಗ ನೋಡಿ, ಈಗ ಹಾಕಿದ್ದೀರ ತಾವು.
ಹಾಕಿದ್ದೀವಿ.
ಈ ಡ್ರೈನಲ್ಲೇ ನೀವು ಗಿಡ ನೆಟ್ಕೊಂಡು ಹೋಗಿದ್ದೀರಿ.
ಡ್ರೈನಲ್ಲೇ ಗಿಡ, ಆ ಡ್ರೈನಲ್ಲೇ ನೀರು, ಆ ಡ್ರೈನಲ್ಲೇ ಜೀವಾಮೃತ, ಆ ಡ್ರೈನಲ್ಲೇ ಎರೆಗೊಬ್ಬರ
ಡ್ರೈನಲ್ಲೇ ನೀರು ಬಿಡ್ತೀರಿ. ಹಾಂ, ಆ ಡ್ರೈನಲ್ಲಿ ನೀರು ಬಿಡ್ತೀರಿ, ಜೊತೆಗೆ ಅಲ್ಲೇ ಗೊಬ್ಬರನೂ ಹಾಕ್ತೀರಿ, ಅಲ್ಲೇ
ಎಲ್ಲ ಅಲ್ಲೇಯ.
ಇದು ತೆಂಗಿನ ಮೊಟ್ಟೆನೂ ಹಾಕ್ತೀರಿ, ತೆಂಗಿನ ಸಿಪ್ಪೆನೂ ಹಾಕ್ತೀರಿ, ಎಲ್ಲ ಕಸ ಕಡ್ಡಿ ಎಲ್ಲನೂ ಅಲ್ಲೇ ಹಾಕ್ತೀರಿ.
ತೆಂಗಿನ ಮಟ್ಟೆ ಎಲ್ಲ ಅಲ್ಲೇ ಅಲ್ಲೇ ಹಾಕ್ತೀವಿ.
ಹಂಗೆ ತುಂಬ್ಕೊಂಡ್ ತುಂಬ್ಕೊಂಡ್ ಬಂದ್ಬಿಡ್ತೀರಿ ಅಲ್ಲೇನೆ.
ತುಂಬ್ಕ ತುಂಬ್ಕ ಬಂದ್ಬಿಡ್ತೀವಿ.
ಫಸ್ಟು ಡ್ರೈನ್ ತೆಗೆದ್ಬಿಟ್ಟು ಅದ್ರೊಳಗಡೆ ಸಸಿನ ಇಟ್ಕೊಂಡು ಅಡಿಕೆ ಸಸಿನ ಅಲ್ಲೇ ಗೊಬ್ಬರಗಳು, ರಾಗಿ ಗೊದ್ಮೊಟ್ಟೆ, ಕಸ
ಅವು ಸ್ವಲ್ಪ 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 ಅದು ಗೊಬ್ಬರ, ಗೋಲ್ಡು, ಸೊಪ್ಪು, ಸದೆ, ಹಸ್ರಲ್ಲಿ ಗೊಬ್ಬರ ಎಲ್ಲ
ಕಾಯಿ ಚಿಪ್ಪು ಎಲ್ಲ ಇದ್ರೊಳಗೆ ತುಂಬಿಡ್ತೀರಿ,
ಏನ್ ಸಿಗ್ತದೆ ಭೂಮಿಲಿ ವೇಸ್ಟು ಎಲ್ಲ ತುಂಬ್ಕಂಡು ಆ ಸುತ್ತ ಇಲ್ಲ 2-3 ತಿಂಗಳಾರು ಒಣಗಲ್ಲ.
ಎಲ್ಲ ತುಂಬ್ಕೊಂಡು ಹೋಗ್ಬಿಡ್ತೀರಿ. ಈಗ ಏನು ಡ್ರಿಪ್ ನೀರು ಹಾಯಿಸ್ತೀರಾ, ಹಾಯ್ಸೋ ನೀರಾ ಸರ್? ಹಾಂ ಹಾಂ
2 ತಿಂಗಳು 3 ತಿಂಗಳು. ಇವಾಗ ಜನವರಿಗಿಂಟು ನೀರೇ ಕೊಡಲ್ಲ.
ಸರಿ. ಈಗ ಇದು ಹಾಯ್ಸೋ ನೀರೆಲ್ಲ ಇದು ಡ್ರಿಪ್ಪ ಸರ್? ಇದು ಹಾಯ್ಸೋ ನೀರು ಏನೂ ಇಲ್ಲ.
ಆಯ್ಸು ನೀರು, ಯಾವ ಡ್ರಿಪ್ ಗಿಪ್ ಏನೂ ಇಲ್ಲ.
ಹಾಯ್ಸೋ ನೀರಲ್ಲಿ ಈ ಥರ ಹಾಕಿದ್ರೆ ಈ ರೀತಿ.
ಈಗ ಈಗ ಮಾರ್ಚಲ್ಲಿ ನೀರು ಕೊಟ್ಟಿರೋದು, ಈಗ ಏಪ್ರಿಲ್ ಮೇಲೂ ನೀರು ಕೊಟ್ಟಿಲ್ಲ, ಮಳೆ ಬೀಳ್ತಾನೆ ಇದೆ.
ಹಾಂ ಹಾಂ ಹಾಂ
ನಿನ್ನ ಡಿಸೆಂಬರು ಜನವರಿಗೆ ನೀರು, ಅಲ್ಲಿಗಿಂಟು ನೀರು ಕೊಡಲ್ಲ.
ಹಾಂ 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 ಓ ಹಾಂ
ಏನದೇ ಈ ತಾಜ್ಯಗಳ ಇವ ಸುಮ್ಗೆ ಬದುಕಿ ಮೇಲಕ್ಕೆ ಡ್ರೈನ್ ಮಾಡಿರೋದಕ್ಕೆ ತುಂಬ್ಕೊ ತುಂಬ್ಕೊ ಒಯ್ತಾ ಇರೋದೆ ಅಷ್ಟೇ.
ಹ್ಞೂ ತುಂಬ್ಕ ತುಂಬ್ಕ ಹೋಯ್ತಾ ಇರೋದೆ. ಹಾಂ, ಈ ಡ್ರೈನ್ಗೆ.
ತುಂಬ್ಕೊ ತುಂಬ್ಕೊ ಒಯ್ತಾ ಇರೋದೇ. ಯಾವೇ 3 ತಿಂಗಳು ಸತತವಾಗಿ ಮಳೆ ಇಲ್ಲ ಅಂತಂದ್ರು ಅದ್ರದ್ದು ಗೊಬ್ಬರದ ಅಂಶ ನೀರ ಅಂಶ ತಡ್ಕೊಂಡಿರ್ತದೆ.
ಹ್ಞೂ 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 ಹ್ಞೂ
ಯಾವುದೇ ವಿಧವಾದ ಬರ ಬಂದ್ರು
ಈಗ ಅದ್ರ ಉಪಯೋಗ ಏನು ಸರ್ ಆ ರೀತಿ?
ಇದು ಅದ್ರ ಉಪಯೋಗ ಯಾಕಂದ್ರೆ ನೀರು ಕಡಿಮೆ ಕೇಳ್ತದೆ, ಗೊಬ್ಬರದ್ದು ಕಮ್ಮಿ, ರೋಗ ನಿರೋಧಕ ಶಕ್ತಿ ಜಾಸ್ತಿ, ಆಮೇಲೆ ಭೂಮಿ ಉಳುಮೆ ಮಾಡೋ ಖರ್ಚು ಕಮ್ಮಿ ಬರ್ತದೆ, ಔಷಧಿ ಸಿಂಪಡಿಸ ಮಾಡಂಗಿಲ್ಲ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹ್ಞೂ
ಎಲ್ಲಾ ರೀತಿಯಲ್ಲಿ ನಮ್ಗೆ ಉಪಯೋಗ ಆಗಿರೋ ದೇಶದಿಂದ ಹೆಚ್ಚು ಕಾಲ ದೀರ್ಘಕಾಲ ಗಿಡಗಳು ಬಾಳಿಕೆ ಬರ್ತವೆ.
ಹಾಂ
ಅನಿಸಿ ಎಲ್ಲಾ ಕಾಲಕ್ಕೂ ರೈತಂಗೆ ಅದು ಉಪಕಾರಿ ಆಗಿರ್ತವೆ.
ಹಾಂ ಹಾಂ
ಈಗ ಭೂಮಿ ಉಳುಮೆ ಮಾಡೋದ್ರಿಂದ ಬೇರೆಲ್ಲ ಹಾಳಾಗುತ್ತೆ, ಮುಂಗಾರು ಮಳೆಲೆಲ್ಲ ಮರ ಬುಡ್ಸೇತ ಬೀಳ್ತವೆ.
ಹಾಂ ಹಾಂ
ಹೊಸ ರಾಸಾಯನಿಕ ಹಾಕಿದ್ರೆ ನಮ್ಮ ಹಣಕಾಸು ಎಲ್ಲ ಕೈ ಸುಟ್ಕೊಂಡು ರೋಗ ರುಜಿನಗಳು ತುತ್ತಾಗಿ ನಾವು ಸಾಲ ಸುಳಿ ಬಾಧೆಗೆ ತುತ್ತಾಯ್ತೀವಿ.
ಹಾಂ ಹಾಂ
ಔಷಧಿ ಸಿಂಪರಣೆ ಕಳೆನಾಶಕ ಮಾಡಿದ್ರೆ ಅಮೂಲ್ಯವಾದ ಸಸ್ಯ ರಾಶಿಗಳು, ಅಮೂಲ್ಯವಾದ ಭೂಮಿಲಿ ಹುಳಗಳು ಎಲ್ಲ ನಾಶ ಆಯ್ತವೆ.
ಹಾಂ ಹ್ಞೂ ಹಾಂ
ಅದೊಂದಾ. ಆಮೇಲೆ ಇಳುವರಿ ಸಂಖ್ಯೆ ಕಡಿಮೆ ಆಗುತ್ತಾ, ಅಲ್ಲೂ ಹಾಳಾಗುತ್ತಾ, ಆಮೇಲೆ ನೀರೊಂದು ಜಾಸ್ತಿ ಕೇಳುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ರಾಸಾಯನಿಕ ಎಲ್ಲಾ ದೆಸೆಯಿಂದ ಈ ನೈಸರ್ಗಿಕದಲ್ಲಿ ಈ ಸಮಗ್ರ ಕೃಷಿ ಮಾಡಿದ್ರೆ ಈ ಭೂಮಿ ಫಲವತ್ತತೆ ಕಾಪಾಡ್ದಂಗಾಗುತ್ತೆ.
ಹ್ಞೂ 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 ಹಾಂ.
ಹೆಚ್ಚೆಚ್ಚು ಗೊಬ್ಬರ ಕೊಡಂಗಿಲ್ಲ, ನೀರು ನೋಡಂಗಿಲ್ಲ, ಎಲ್ಲಾ ದಿಸೆಯಿಂದ ಒಳ್ಳೇದು ಸಹ.
ಈಗ ಇಲ್ಲಿ ಏನೇನು ಹಾಕಿದ್ದೀರಿ ಸರ್ ತಾವು?
ಇದು ಉರುಳಿ ಸೊಪ್ಪು, ಈ ಅಪ್ಸಣ್ಬ ಚಮ್ಮೆ ಅಂತ ಹಾಕ್ತಿವಿ.
ಹ್ಞೂ
ಅದೇ ಈ ಭೂಮಿ ತಾಕಲ್ಲಿ ಖಾಲಿ ನೆಲಕ್ಕೆ ಹಾಕ್ತಿವಿ ಆ ಉಳ್ಳಿ.
ಎಲ್ಲಿ ನೆಲಕ್ಕೆ? ಈ ಖಾಲಿ ನೆಲಕ್ಕೆ ನೀವು ಈಗ ಇದು ಉಳ್ಳಿನ ಸರ್, ಇದು ಖಾಲಿ ನೆಲದ?
ಅದು ಅಲ್ಲೇ ಉದ್ರಿ ಉದ್ರಿ ಅಲ್ಲೇ ಹುಡ್ತಾ ಇರ್ತದೆ.
ಹಾಂ ಹಾಂ, ಇದು ಅಲ್ಲೇ ಹುಟ್ಟ.
ಭೂಮಿ ಉಳುಮೆನೂ ಮಾಡಲ್ಲ, ಪ್ರತಿ ವರ್ಷನೂ ಅದೇ ಹುಡ್ತಾ ಇರ್ತದೆ, ಅದೇ ಬೆಳೀತಾ ಇರ್ತದೆ.
ಹಾಂ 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 ಹಾಂ, ಇಲ್ಲಿ ಉಳುಮೆ ಮಾಡಲ್ಲ.
ಉಳುಮೆ ಗಿಳುಮೆ ಏನು ಮಾಡಲ್ಲ.
ಇದು ಗಿಡ ಒಣಗೋದ ತಕ್ಷಣ ಅಲ್ಲೇ ಬೀಜ ಉದ್ರಿ ತಿರ್ಗಾ ತಿರ್ಗಾ.
ಅಲ್ಲೇ ಬೀಜ ಉದ್ರಿ ಈ ಮಳೆ, ಈ ಮುಂಗಾರು ಮಳೆ ಬಂದಾಗ ಭೂಮಿ ಒಳಗೆ ಹುಟ್ಟಿರೋದು ಬೀಜ ಅಲ್ಲೇ ಮೊಳಕೆ ಹೊಡ್ಕತ್ತದ,
ಹ್ಞೂ ಓ, ಈಗ ಇದು ನೀವು ಅಲ್ಲಲ್ಲೇ ಅದೇ ಉಟ್ಕೊಂಡಿರೋದು, ಇದು ಅಲ್ಲೇ ಉದ್ರಿ.
ಅದೇ ಹುಡ್ಕೊಂಡಿರೋದು. ಯಾವ್ದಾರ ಮುಳ್ಳು ಪಳ್ಳು ಗಿಡ ಇದ್ರೆ ಮಾತ್ರ ನಾಶ ಮಾಡ್ತೀವಿ ಹೊರತು ಇದ್ದದ್ದೆಲ್ಲ ಹಿಂಗೆಯ.
ಹಾಂ ಹಾಂ. ಈ ರೀತಿ ನೆಲಕ್ಕೆಲ್ಲ ಹಸಿರು ಹಾಸ್ದಂಗೆ ಈ ರೀತಿ ಆ ಚೆಲ್ಲಿದಿರಲ್ಲ ಸರ್, ಇದನ್ನ ನೀವು ಯಾವ್ದನ್ನ
ಹಾ ಹಾ
ಇದು ಯಾವ್ದಿದು ಇದರದಲ್ವ ಉರುಳಿ.
ಉರುಳಿ ಉರುಳಿ. ಹಾ,
ಈ ಉರುಳಿ ಚೆಲ್ಲೋದ್ರಿಂದ ಪ್ರಯೋಜನ ಏನು ರೈತರಿಗೆ?
ಪ್ರಯೋಜನ ಅಂತಂದ್ರೆ ಈ ಭೂಮಿ ಫಲವತ್ತತೆ ಹಾಳು ಮಾಡಲ್ಲ. ಭೂಮಿಯಿಂದ ಭೂಮಿಗೆ ಅತಿ ಜಾಸ್ತಿ ಮಳೆ ಬಿದ್ದಾಗ ಮಣ್ಣು ಸವಕಲಾಗಲ್ಲ, ಜಾರ್ಕ ಜಾರ್ಕ ಹೋಗಲ್ಲ.
ಹಾ ಹಾ
ಆಮೇಲೆ ನೀರು ಸಂಖ್ಯೆ ಜಾಸ್ತಿ ಹಿಡಿದಿಟ್ಟಿರ್ತದೆ.
ಹಾ ಹಾ
ಭೂಮಿಯ ಸೂರ್ಯನ ಸಾಕಕ್ಕೆ ಎದೆ ಒಡ್ಡಿ ಭೂಮಿಗೆ ರಕ್ಷ ಕವಚವಾಗಿ ಭೂಮಿಯ ಎತ್ತು ತಾಯಿ ಕೋಳಿ ಮರಿ ಕೋಳಿ ಮರಿಯ ಕಾದಂಗೆ ಕಾಯ್ತಾ ಇರ್ತದೆ ಹಸಿರು ಅದಕ್ಕೆ.
ಹಾ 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 ಹ್ಮ್. ಓ ಅಷ್ಟು. ಹಾಂ ಹಾಂ, ಹಸಿರು ಹೊದಿಕೆ.
ಹಾ ಹಾ,
ಹಾಂ ಹಾಂ ಹಾಂ. ಈಗ ನೀವು ಕೆಮಿಕಲ್ ಫರ್ಟಿಲೈಸರ್ ಇವು ಯಾವುದಕ್ಕೂ ಕೊಟ್ಟೇ ಇಲ್ಲ.
ಯಾವುದು ಬೇಕಾಗಿಲ್ಲ.
ಹಾಂ ಹಾಂ
ಭೂಮಿ ತನ್ನೆಲ್ಲನೇ ಕೊಟ್ಟದೆ ನಿಸರ್ಗದಲ್ಲಿ.
ಹಾಂ
ನಾವು ಇದು ಉಪಯೋಗಿಸ್ಕೊತಲ್ಲ, ಇದೆಲ್ಲಾನು ವೇಸ್ಟ್ ಮಾಡಿ ನಾವೆಲ್ಲ ಹಾಳು ಮಾಡ್ಕೊತಾ ಇದೀವಿ.
ಹಾಂ ಹಾಂ ಹಾಂ.
ಈ ಭೂಮಿ, ಈ ಗಾಳಿ, ಈ ಮಳೆಲಿ, ಪ್ರಕೃತಿಲಿ ಎಲ್ಲ ಐತೆ, ಪ್ರತಿಯೊಂದು ಐತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ಸೊಪ್ಪು, ಆಮೇಲೆ ಔಷಧಿಗಳು, ಆಮೇಲೆ ಹಸಿರೆಲೆ ಗೊಬ್ಬರಗಳು, ಆಮೇಲೆ ನಮಗ್ ಬೇಕಾಗಿರೋ ಎಲ್ಲಾ ಈ ಭೂಮಿ ನಿಸರ್ಗದಲ್ಲಿ ಐತೆ, ಎಲ್ಲ ಭೂಮಿಲಿ ಐತೆ.
ಹ್ಮ್ ಹ್ಮ್. ಪೋಷಕಾಂಶಗಳೆಲ್ಲ ಭೂಮಿಲೇ ಇದೆ.
ಅದು ನಾವು ಹಾಳು ಮಾಡ್ಕಂಡು ಭೂಮಿ ಫಲವತ್ತತೆ ಹಾಳು ಮಾಡ್ಕಂಡು ಸಸ್ಯ ರಾಶಿಗಳು ಹಾಳು ಮಾಡ್ಕಂಡು ನಾವು ಇವತ್ತು ವಿಷಯದಲ್ಲಿ ಬೈತಾ ಇದೀವಿ.
ಹ್ಮ್ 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 ಹ್ಮ್
ಇವತ್ತು ಇದೆಲ್ಲ ತಪ್ಪಿಸ್ಬೇಕು ಅಂತಂದ್ರೆ ರೈತಂಗೆ ಪರಿಹಾರ ಮಾರ್ಗ ಇದೊಂದೇಯ.
ಹ್ಮ್ ಹ್ಮ್
ಇದೊಂದ್ ಮಾಡೋರೆ ರೈತ ಬದುಕ್ಬೋದು, ಎಲ್ಲಾರು ಉಸಿರಾಡ್ಬೋದು.
ಹ್ಮ್ ಹ್ಮ್
ಇದ್ ಬಿಟ್ಬಿಟ್ಟು ಎಲ್ಲಾನು ನಾನು ಕೊಂಡೆ ತತ್ತೀನಿ, ಕೊಂಡೆ ಮಾಡ್ತೀನಿ ಅಂತಂದ್ರೆ ನಿಜವಾಗ್ಲೂ ರೈತ ಯಾವತ್ತೂ ಬದುಕಕ್ಕಾಗಲ್ಲ, ಭೂಮಿನೂ ಬದುಕಕ್ಕಾಗಲ್ಲ.
ಹ್ಮ್ ಹ್ಮ್
ಅದ್ ಮಾಡೋದ್ಕಿಂತ ಸುಮ್ಮನೆ ತೆಗ್ಲು ಬಿಟ್ಬಿಟ್ಟು ಎಲ್ಲಾರು ದುಡಿಯೋದೇ ಉತ್ತಮ ಹಾ, ಹಂಗೆ ಹಂಗೆ ಅನ್ನೋದು ಹಂಗೆಯ.
ಹ್ಮ್. ಹೌದಾ? ಹಾಗಂತೀರಿ? ಹಾಂ
ಎಲ್ಲ ಖರ್ಚೆಲ್ಲ ಲೆಕ್ಕ ಹಾಕ್ಬಿಟ್ಟು ಅವರೇ ರೈತನೇ ಬಂದು ಉದಾಹರಣೆ ಕೊಡ್ಲಿ ಮಾಡಿರೋ ಅಂತೆ ಜಮೀನಲ್ಲಿ ಅವ್ರಿಗೆ ಆದಾಯ ಬಂದದೇ ಹೆಚ್ಚು ರಾಸಾಯನಿಕಲ್ಲಿ ಅಂತಂದ್ರೆ ನಾನು ಅವ್ರಿಗೆ ಬೇಕಾದ್ರೆ ನಾನು ಮಾಡಿರೋದ ಉದಾಹರಣೆ ಕೊಡ್ತೀನಿ.
ಹಾಂ. ಹ್ಮ್ ಹ್ಮ್ ಹ್ಮ್. ಸರಿ ಸರ್, ಈಗ ಎಷ್ಟು ವರ್ಷ ಆಯಿತು ಈ ಅಡಿಕೆ ಸಸಿಗಳನ್ನೆಲ್ಲ ಹಾಕಿ ತಮಗೆ?
ಇವು ಅಡಿಕೆ ಸಸಿ ಹಾಕಿ ಈಗ ಒಂದು 5ರಿಂದ 6 ವರ್ಷ.
5ರಿಂದ 6 ವರ್ಷ ಆಯ್ತಾ?
ಹಾ, 6 ವರ್ಷ.
ಹಾಂ ಹಾಂ ಹಾಂ.
ಹಾ, ಹಾಗೆ 2 ವರ್ಷದಿಂದ ಶುರು ಆಗವೆ, 6 ವರ್ಷ ಆಗದೆ, 4-5 ವರ್ಷದಿಂದ ಶುರು ಆಯಿತು, ಹೋದ ವರ್ಷದಿಂದ ಶುರು ಆಗದೆ, ಈ ವರ್ಷ ಫಲ ಬಂದೈತೆ.
ಈಗ ಶುರುವಾಗಿದೆಯಾ ಸರ್? ಹಾಂ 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 ಹಾಂ.
ಹಾ
ಈಗ ಫಲ ಶುರುವಾಗಿದೆ.
ಹಾ, ಶುರು ಆಗೈತೆ 6 ವರ್ಷ.
ಶುರುವಾಗಿದೆ.
ಹಾ, ನಿಮ್ಮ ಹಾ, ತೆಂಗು ಹಾಕಿದೀವಿ.
ತೆಂಗು ಅದ್ರ ಜೊತೆಲೇ ಹಾಕಿದ್ದೀರಲ್ವಾ? ಈ ತೆಂಗು ಹಾಕಿದ್ರೆ ಫಲ ಬರಲ್ಲ ಅಂತ ಹೇಳ್ತಾರಲ್ಲ.
ಏನಿಲ್ವಲ್ಲ, ಫಲ ಬಂದದಲ್ಲ, ಫಲ ಬಂದದೆ.
ಹಾಂ ಹಾಂ
ಎಳ್ನೀರು ಕೊಡ್ತಾವೆ, ಕಾಯಿ ರೂಪದಲ್ಲೂ ಮಾರಾಟ ಮಾಡ್ತಾ ಇದೀವಿ.
ಹಾಂ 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 ಹಾಂ
ಆಮೇಲೆ ಅದನ್ನು ಎಳ್ನೀರ್ ರೂಪದಲ್ಲೂ ಮಾರ್ತೀವಿ, ಕೊಬ್ಬರಿ ರೂಪದಲ್ಲಿ ಅದನ್ನ ಎಣ್ಣೆ ಮಾಡಿಸಿ ಎಣ್ಣೆ ರೂಪದಲ್ಲೂ ಮಾರಾಟ ಮಾಡ್ತಾ ಇದೀವಿ.
ಹಾಂ. ಅಲ್ಲ, ಕೆಲವರು ಅಡಿಕೆ ಒಳಗೆ ತೆಂಗು ಬರಲ್ಲ ಅಂತ ಹೇಳ್ತಾರೆ.
ಏನಿಲ್ಲ, ಸುಮ್ಗೆ ಎಲ್ಲ ಅನ್ನೋದು.
ಹಾಂ
ನಾವು ಕೊಡುವಂತೆ ಗೊಬ್ಬರ ಭೂಮಿಗೆ ಸಮರ್ಪಕವಾಗಿ ಆರೈಕೆ ಮಾಡ್ಕೊಂಡು ಹೋದ್ರೆ ಭೂಮಿಲಿ ಎಷ್ಟೇ ಒಂದು 60 ತಳಿ ಹಾಕಿರುವೆ ಭೂಮಿಯಿಂದ ಎಲ್ಲ ಬರ್ತವೆ.
ಹಾಂ. ಹ್ಮ್ ಹ್ಮ್. ಅಲ್ಲ, ನೆರಳು ಕವಚ್ಕೊಬಿಡ್ತದೆ ಅಡಿಕೆದು ಅಂತ ಹೇಳ್ತಾರಲ್ಲ.
ಏನಿಲ್ಲ, ಯಾವ ಭೂಮಿಗೆ ನೆರಳೇ ಇರ್ಬೇಕು, ಏನು ಆಗಲ್ಲ.
ಹಾಂ.
ಭೂಮಿಗೆ ಸಿಕ್ಕುವಂತೆ ತಾಕತ್ತು ಬೇರ್ಗೆ ಸಿಕ್ಕರು ಸಾಕು.
ಹ್ಮ್. ಬೇರಿಗೆ ಸಾಕು ನೆರಳು.
ಆ
ಈ ಅದು ಆಹಾರ ತಯಾರಿಕೆಗೆ.
ಸಾಕು, ಸೂರ್ಯನ ಸಾಕ ಸುಳಿ ಮೇಲೆ ಬಿದ್ದೇ ಬೀಳ್ತದೆ.
ಹಾಂ
ಅದು ಪ್ರತಿ 24 ಗಂಟೆ 12 ಗಂಟೆ ಬೀಳ್ಬೇಕು ಅಂತ ಏನಿಲ್ಲ.
ಹಾಂ ಹಾಂ
ಯಾವ್ದಾರ ಒಂದು ಅರ್ಧ ಗಂಟೆ ಯಾವ್ದೋ ಗಾಳಿ ಮುಖಾಂತರನೋ ಯಾವ್ದಾರ ಮಳೆ ಮುಖಾಂತರನೋ ಬಿಸಿಲು ಮುಖಾಂತರ ಬಿದ್ರು ಸಾಕು.
ಹಾಂ ಸರಿ, ಈಗ ಅಡಿಕೆ ಜಾಸ್ತಿ ಬೆಳೆದ್ಬಿಟ್ಟು ತೆಂಗು ನಿಧಾನ ಬೆಳೆಯೋದು, ಅವಾಗ ನೆರಳು ಬರಲ್ಲ ಅಂತ ಒಂದು ಹೇಳ್ತಾರೆ.
ಏನಿಲ್ಲ, ನಾವು ತೆಂಗು ಒಂದ್ ಬದುದೇ ಬೇರೆ ಮಾಡ್ಕೊಂಡಿವಿ, ಅಡಿಕೆ ಬದುನೇ ಮಾಡ್ಕೊಂಡಿವಿ.
ಹ್ಮ್.
ತೆಂಗಿನ ಸಾಲೆ ಬೇರೆ, ಅಡಿಕೆ ಸಾಲೆ ಮಾಡ್ಕೊಂಡಿದೀವಿ.
ಹಾಂ ಹಾಂ. ಅಂದ್ರೆ ನೀವು ಜಾಸ್ತಿ ಗ್ಯಾಪ್, ಸಾಲದಿಂದ ಸಾಲಿಗೆ ಗ್ಯಾಪ್ ಜಾಸ್ತಿ ಕೊಟ್ಟಿದ್ದೀರಿ, ಅದರಿಂದ ತೊಂದರೆ ಇಲ್ಲ ಅಂತ ನೀವು ಹೇಳೋದು.
ಏನ್ ಏನು ಏನ್ ತೊಂದ್ರೆ ಇಲ್ಲ, ಹತ್ರ ಕೊಟ್ರು ಏನಿಲ್ಲ.
ಹಾಂ.
ಅದಕ್ಕೋಸಿ ಸಮರ್ಪಕವಾಗಿ ಈ ಸದ್ಯಕ್ಕೆ ಒಂದ್ 7 8 ಅಡಿ ಇದೆ.
ಈಗ ನೀವು ಸಾಲಿಂದ ಸಾಲಿಗೆ ಎಷ್ಟು ಕೊಟ್ಟಿದ್ದೀರಿ ಸರ್? 8 ಅಡಿ ಇದೆ ಸಾಲಿಂದ ಸಾಲಿಗೆ.
4 ಅಡಿ ಕೊಟ್ಟಿರೋ ಸಾಲು ಐತೆ, 4 ಅಡಿ ಕೊಟ್ಟಿರೋ ಸಾಲು ಬೇರೆ ತಾಕಲ್ ಐತೆ.
ಹಾಂ ಹಾಂ ಹಾಂ
ಅಲ್ಲೂ ಸಮರ್ಪಕವಾಗಿ ಚೆನ್ನಾಗ್ ಬಂದೈತೆ, ಇಲ್ಲೂ ಚೆನ್ನಾಗ್ ಬಂದೈತೆ.
ಹಾಂ ಹಾಂ. ಇಲ್ಲಿ 8 ಅಡಿ ಕೊಟ್ಟಿದ್ದೀರಿ.
8 ಅಡಿ ಕೊಟ್ಟಿದ್ದೀವಿ.
8 ಅಡಿ ಅಂದರೆ
ಎಷ್ಟು ಅಡಿ ಕೊಟ್ಟಿರೋದು ಭೂಮಿ ಉಳುಮೆನೆ ಮಾಡೋದಲ್ಲ.
ಈಗ 8 ಅಡಿ ಅಂದರೆ ಹ್ಞೂ ಹ್ಞೂ.
2 ಅಡಿ ಕೊಟ್ಟರು ಉಳುಮೆ ಮಾಡಲ್ಲ, 4 ಅಡಿ ಕೊಟ್ಟರು ಉಳುಮೆ ಮಾಡಲ್ಲ, ಎಲ್ಲ ಹಿಂಗೆಯ ಮಲ್ಚಿಂಗು.
ಈಗ ನೋಡಿ, ಈಗ ನೀವು ಅಡಿಕೆ ಹಾಕಿರೋ ಲೈನ್ಗೆ ತೆಂಗು ಹಾಕಿಲ್ಲ, ತೆಂಗು ಹಾಕಿರೋ ಲೈನ್ಗೆ ಅಡಿಕೆ ಹಾಕಿಲ್ಲ.
ಹಾ ಹಾ ಅಡಿಕೆ ಹಾಕಿಲ್ಲ.
ಅದರಿಂದ ನಿಮ್ದು ಏನಾಗುತ್ತೆ, ಆ ಕಡೆ 8 ಅಡಿ ತೆಂಗಿಂದ ಈ ಕಡೆ 8 ಅಡಿ, 16 ಅಡಿ ಆಯ್ತು ತೆಂಗಿಗೆ.
ಹಾ ಹಾ
ಆ ಗ್ಯಾಪ್ ಬೀಳೋದ್ರಿಂದ ನಿಮ್ಗೆ ಬಿಸಿಲು ಬೀಳ್ತದೆ ಅಂತ ಆಯ್ತು.
ಬಿಸಿಲು ಬೀಳ್ತದೆ, ಏನಿಲ್ಲ, ತೆಂಗುಲುವೆ ಆಗುತ್ತೆ.
ಹಾಂ ಹಾಂ.
ಮಧ್ಯ ಮಧ್ಯೆ ಸುತ್ತ ಬದುನಲ್ಲೆಲ್ಲ ಮೇಲ್ಗಡೆ ಬದಿನಲ್ಲಿ ಕೆಳಗಡೆ ಬದಿನಲ್ಲಿ ಸ್ವಲ್ಪ ಬಾಳೆ ಹಾಕಿದ್ದೀನಿ, ಬಾಳೆ ತಿನ್ನೋಕ್ಕೂ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಉಪಕಸುಬು ಅಂತಂದ್ರೆ ಒಳಗಡೆ ಏನಾರುವೆ ಮಾಡ್ಕೋಬೋದು.
ಹ್ಞೂ.
ಈಗ ಮುಂದಕ್ಕೆ ಇದು ಪೆಪ್ಪರ್ ಹಾಕೋದನ್ ಮಾಡಿದ್ದೀನಿ, ಈ ಕಾಳುಮೆಣಸು ಸ್ವಲ್ಪ ಕೋಕೋ ಮುಂದೆ ಎಲ್ಲನೂ ಮಾಡಬೇಕು ಅಂತ ಆಸೆ ಐತೆ, ಮಾಡಬೇಕು.
ಯಾವುದಕ್ಕೆ? ಕಾಳು ಮೆಣಸು. ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಎಲ್ಲ ನೈಸರ್ಗಿಕ ತಳಿಯ ದೇಶಿ ತಳಿ ಆಯ್ಕೆ ಮಾಡಿ ದೇಶಿ ತಳಿ ಉಳ್ಸೋದು, ದೇಶಿ ಸಂರಕ್ಷಣೆ ಮಾಡೋದು, ಭೂಮಿ ಬರಡಾದಂಗೆ ಕಾಪಾಡೋದು.
ಹ್ಞೂ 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 ಹ್ಞೂ. ಈಗ ಅಡಿಕೆ ಯಾವುದು ದೇಶಿ ತಳಿನೇ ಸರ್?
ದೇಶಿ ತಳಿ ಸರ್, ಲೋಕಲ್.
ಲೋಕಲ್ಲು.
ಹಾ, ಎಲ್ಲ
ಹಾಂ.
ಲೋಕಲಲ್ಲಿ ಆಯ್ಕೆ ಮಾಡಿ ತಂದೆ ಅದನ್ನ ಯಾವುದೆಲ್ಲ ಲೋಕಲ್,
ಹ್ಞೂ. ಈ ಅಡಿಕೆಲಿ ಯಾವುದು ಸರ್ ಸುಮಾರು ಥರ ಇವೆಯಲ್ಲ, ಯಾವ್ಯಾವ್ದು ಯಾವ್ದು ಒಳ್ಳೇದು?
ಯಾವ ಸಲ ಗೊತ್ತಿಲ್ಲ ಅದು ಲೋಕಲಲ್ಲಿ. ಈಗ ರೈತ ಒಬ್ಬ ಬೆಳೆದಿದ್ರು ಅಲ್ಲಿ, ಒಬ್ರು ಶಿವಮೊಗ್ಗದ ಕಡೆ, ಆಮೇಲೆ ಹೊನ್ನಾಳಿಲಿ ಅವ್ರ ರೈತರು ತವಿಂದ ಆಯ್ಕೆ ಮಾಡ್ಕೊಂಬಂದು ಬೀಜ ಸಂರಕ್ಷಣೆ ಮಾಡಿ ನೇರವಾಗಿ ಭೂಮಿಗೆ ನರ್ಸರಿ ಮಾಡಿ ನಾಟಿ ಮಾಡಿಸಿದ್ದೀನಿ.
ಹ್ಞೂ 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 ಹ್ಞೂ. ನೀವೇ ನರ್ಸರಿ ಮಾಡ್ಕೊಂಡಿದ್ರ ತಂದ್ರ ಸರ್?
ನಾವೇ ನರ್ಸರಿ ಮಾಡಿದ್ದು, ಸ್ವಲ್ಪ ತಂದಿದ್ದು ಅವ್ರ ಹತ್ರನೇ ತಕೊಂಬಂದಿದ್ದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಸ್ವಲ್ಪ ಅಂಜನಾಪುರ ಕನಕಪುರ ರೋಡಲ್ಲಸಿ ಅಲ್ಲಸಿ ತಕೊಂಬಂದಿದ್ದು.
ಹ್ಞೂ ಹ್ಞೂ.
ಇದ್ದದ್ದ ನರ್ಸರಿ ಮಾಡ್ಕೊಂಡು.
ಅಂಜನಾಪುರ ಅಂದರೆ ಇದು ಇವ್ರದ್ದಲ್ವೇ ಸರ್?
ವಿಶ್ವನಾಥ ಮಟ್ಟಿ ವಜ್ರಮುನಿಯ ಮಗ ಇದಾರಲ್ಲ, ಅವ್ರ ನರ್ಸರಿ ಐತೆ, ವಜ್ರಗಿರಿ ನರ್ಸರಿ ಅಂತ.
ಹಾಂ. ವಜ್ರಮುನಿ ಫಾರಮ್ಮು. ಹಾಂ ಹಾಂ.
ಅಲ್ಲೊಂದಷ್ಟು ಅಮೂಲ್ಯವಾದ ತಳಿಗಳ ತಂದು ನಾಟಿ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ತೆಂಗು ಇದ್ದೋ, ತೆಂಗಲ್ಲೇ ನಾವು ಎಲ್ಲ ನಮ್ಮದೇ ಆಯ್ದ ತಳಿಗಳ ನಾಟಿ ಮಾಡ್ಕೊಂಡಿದ್ದೀವಿ.
ಹ್ಞೂ
ಸ್ವಲ್ಪ ಹೊರಗಡೆ ತಂದಿದ್ದೀವಿ, ಅಲ್ಲಿ ಅಂದ್ರೆ ಕೇರ್ಪೇಟೆ ಐತೆ ಇದು ತಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಬಿಟ್ರೆ ಆನ್ಗೋಳ ರಂಗಪ್ಪ ಅಂತ ತಂದಿದ್ದೀವಿ.
ಹ್ಞೂ ಹ್ಞೂ
ಕೇರ್ಪೇಟೆ 500 ಹಳ್ಳಿಯಿಂದ ತಂದಿದ್ದೀವಿ.
ಹ್ಞೂ ಹ್ಞೂ
ಬೇರೆ ರೈತರಿಗೂ ಆದ್ಯತೆ ಕೊಟ್ಟಿದ್ದೀವಿ.
ಹ್ಞೂ.
ನಮ್ದುವೇ ಆ ತಾಕಲಿ ತೆಂಗುನು ಆದ್ಯತೆ ಕೊಟ್ಟಿದ್ದೀವಿ.
ಹ್ಮ್.
ಆ ತೆಂಗುಗೂ ನಮ್ ತೆಂಗುಗೂ ಏನ್ ವ್ಯತ್ಯಾಸ ಅಂತ ನೋಡಿ ಪ್ರಯೋಗ ಮಾಡಿದ್ದೀವಿ.
ಹ್ಮ್. ಹ್ಮ್.
ನಮ್ ತೆಂಗುನು ಆ ಬೇರೆ ರೈತ ಆ ರೈತರಿಗೂ ಕೊಟ್ಟಿದ್ದೀವಿ.
ಹಾಂ ಹಾಂ. ಈಗ
ಅಲ್ಲಿ ಎಲ್ಲಾ ರೈತರದ್ದು ತೆಂಗುನು ಕಾಪಾಡ್ದಂಗಾಯ್ತು, ತಳಿಗಳು ಸಂರಕ್ಷಣೆ ಮಾಡ್ದಂಗಾಯ್ತು, ನಮ್ಮನ್ನು ಅವ್ರಿಗೆ ಪರ್ಬಾಡೆ ಮಾಡ್ದಂಗಾಗತ್ತೆ.
ಹ್ಮ್. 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 ಹಾಂ ಹಾಂ.
ಹಾ
ಈಗ ಈ ತೆಂಗು ಅಡಿಕೆ ಹಾಕುವಂಥ ರೈತರಿಗೆ ಏನಾದ್ರು ನೀವು ಸಲಹೆ ಕೊಡುವಂಥದ್ದಿದ್ರೆ ಏನಾದ್ರು?
ಹಾ ಗೊತ್ತು. ಭೂಮಿ ಈ ತೆಂಗು ನಡೋಕ್ಕೂ ಮುಂಚೆನೆಯ ಭೂಮಿಯ ಗುಂಡಿ ಹೊಡೆದು ಅದಕ್ಕೆ ಸ್ವಲ್ಪ ಹಸಿರೆಲೆ ಗೊಬ್ಬರ, ಒಣೆಲೆ ಗೊಬ್ಬರ, ಸ್ವಲ್ಪ ಯಾವ್ದೋ ಹೊಂಗೆ ಎಲೆಯೋ ಬೇವಿನ ಎಲೆಯೋ ಏನೋ ಅದ್ರ ಒಳಗೆ ಹಾಯ್ಕಂಡು ಸ್ವಲ್ಪ ನೀರು ಹಿಂಗಂಗ್ ಮಾಡಿ ಅದ್ರ ಗೊಬ್ಬರ ಏನ ಶೇಖರಣೆ ಮಾಡಿ ಒಂದ್ ವರ್ಷ ನಂತರ ಅದ ತೆಂಗುನ ನಾಟಿ ಮಾಡಿದ್ರೆ ಅದು ರೋಗ ರುಜಿನಗಳು ಬಾಧೆಗೂ ತುತ್ತಾಗ್ದಂಗೆ ಸರಾಗೋಗಿ ಬೆಳೀತದೆ.
ಹ್ಮ್. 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 ಹ್ಮ್.
ಅದಕ್ಕೆ ಸಿಕ್ಕುವಂತೆ ಪೋಷಕಾಂಶಗಳು ಆ ಗುಂಡಿಲಿ ಇರ್ತದೆ.
ಹ್ಮ್.
ಆಮೇಲೆ ಕಡಿಮೆ ನೀರಿದ್ರು ಅಲ್ಲಿರುವಂತೆ ಪೌಷ್ಟಿಕಾಂಶದಿಂದ ತೆಂಗು ಸರಾಗೋಗಿ ಬೆಳೀತದೆ.
ಹ್ಮ್. ಹ್ಮ್. ಹ್ಮ್.
ಹಂಗಾಗಿ ಒಂದ್ ವರ್ಷ ಮುಂಚೆ ಗುಂಡಿ ಹೊಡೆದು ಆ ಪೋಷಣೆ ಮಾಡದೆ ಸೂಕ್ತ.
ಹ್ಮ್. ಒಂದ್ ವರ್ಷ ಮೊದ್ಲೇ ಬಿಟ್ಕೊಂಡಿರ್ಬೇಕು, ಗುಂಡಿ ಹೊಡ್ಕೊಂಡು
ಆ ಗುಂಡಿ ಬಿಟ್ಕೊಂಡು ಅದಕ್ಕೇನ್ ಬೇಕು ಆರೈಕೆ ಮಾಡ್ಕೊಂಡ್ರೆ ಚಂದ.
ಗೊಬ್ಬರಗಳನ್ನ
ಅಲ್ಲೇ ಇಟ್ರೆ ಅಲ್ಲೇ ಬಂಪರು ಅಂದ್ರೆ ಆಗಲ್ಲ.
ಹಾ.
ತಾಳ್ಮೆ ಇರ್ಬೇಕು ವ್ಯವಸಾಯದಲ್ಲಿ.
ಹಾ.
ತಾಳ್ಮೆ ಇಲ್ದವ್ರೆ ಕಷ್ಟ, ವ್ಯವಸಾಯದಲ್ಲಿ ಬದುಕಕ್ಕಾಗಲ್ಲ.
ಹಾ.
ನಮ್ಗೆ ಅಲ್ಲೇ ಬೆಳೆ ಬೆಳೆ ಬಂದ್ಬಿಡ್ಬೇಕು, ಇಳುವರಿ ಬಂದ್ಬಿಡ್ಬೇಕು, ಅಲ್ಲೇ ದುಡ್ಡು ಬಂದ್ಬಿಡ್ಬೇಕು ಅಂದ್ರೂ ಕಷ್ಟ.
ಹ್ಮ್. ಹ್ಮ್.
ನಿಧಾನಕ್ಕೆ ಕಾದ್ರೆ ಹನಿ ಹನಿ ಗೂಡ್ರೆ ಹಳ್ಳ ಅಂತಾರಲ್ಲ, ಹಂಗೆ ಕಾಯ್ಬೇಕು.
ಹಾ. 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 ಹ್ಮ್. ಹ್ಮ್.
ಕಾದ್ರೆ ಜನ ರೈತರಿಗೆ ಹಂತ ಹಂತವಾಗಿ ಹುಸಿ ಜಾಸ್ತಿ ಆಗುತ್ತಾ ಹೋಗುತ್ತೆ.
ಹ್ಮ್. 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 ಈಗ ರೈತರು ವ್ಯವಸಾಯ ಆಗಲ್ಲ ಕಷ್ಟ ಅಂತೇಳಿ ಆತ್ಮಹತ್ಯೆ ಮಾಡ್ಕೋತಾ ಇದಾರಲ್ಲ, ಅವ್ರಿಗೇನ್ ಹೇಳ್ತೀರಿ?
ಆಗಲ್ಲ ಹಾಗೆ ಅಂತಂದ್ರೆ ಇವತ್ತು ಲೇಬರು ಸಮಸ್ಯೆ ಇದೆ.
ಹಾ.
ಈ ಮನೆಗಳಲ್ಲಿ ಮೊದ್ಲು ಎಲ್ಲ ಒಗ್ಗಟ್ಟಾಗಿ ದುಡಿತಿದ್ರು, ಇವತ್ತು ಒಗ್ಗಟ್ಟಾಗಿ ದುಡಿಯೋರು ಯಾರು ಇಲ್ಲ.
ಹಾ. ಹ್ಮ್.
ಒಂದ್ ಮನೆ ನಾಲ್ಕ್ ಮನೆ ಆಗದೆ, ಒಂದ್ ಎಕರೆ ಇರೋದು ನಾಲ್ಕ್ ಭಾಗ ಮಾಡ್ಕೊಂಡಾರೆ.
ಹಾ.
ಹಂಗೆ ವ್ಯವಸಾಯದಲ್ಲಿ ಆದಾಯ ಇಲ್ಲ.
ಹಾ.
ಆಮೇಲೆ ಏನಾರು ಕೆಲ್ಸ ಮಾಡ್ಬೇಕು, ಏನಾರು ಬಿಸ್ನೆಸ್ ಮಾಡ್ಬೇಕು, ರೈತ ಮಕ್ಳಿಗೆ ಯಾರು ಹೆಣ್ಣು ಕೊಡ್ತಲ್ಲ, ರೈತ ಬದುಕಕ್ಕಾಯ್ತಲ್ಲ ಅಂತ ಅಂತೆಲ್ಲ ಹತಾಶ ಸ್ಥಿತಿ ಬದುಕಿದ್ದಾರೆ.
ಹಾ. ಹಾ. ಹ್ಮ್. ಹಾ.
ಯಾಕೆ ಅಂದ್ರೆ ಮೊದ್ಲು ಎಲ್ಲಾನೇ ಬೀಜ ಅವನೇ ಎಲ್ಲೂ ಕೊಂಡ್ಕತಿರ್ಲಿಲ್ಲ, ಗೊಬ್ಬರ ಕೊಂಡ್ಕತಿರ್ಲಿಲ್ಲ, ಔಷಧಿ ಕೊಂಡ್ಕತಿರ್ಲಿಲ್ಲ, ಲೇಬರ್ ಕೊಂಡ್ಕತಿರ್ಲಿಲ್ಲ.
ಹಾ. ಹ್ಮ್. ಹ್ಮ್.
ಮನೆ ಎಲ್ಲ ಒಂದಾಗಿ ಗುಂಪಾಗ ಮಾಡ್ತಿದ್ರು.
ಹ್ಮ್.
ಇವತ್ತೆಲ್ಲ ಗುಂಪು ಎಲ್ಲ ಬದಲಾವಣೆ ಆಗದೆ.
ಹ್ಮ್.
ಮೊದ್ಲು ಮನೆ ಇದ್ದದ್ದು ಈ ಬೀಜ ಅಂಗಡಿಗಾಗದೆ, ಮೊದ್ಲೇ ಮನೆಯಲ್ಲೇ ಗೊಬ್ಬರ ಇದ್ದದ್ದು ಅದು ಅಂಗಡಿಗೆ ಶಿಫ್ಟ್ ಆಗದೆ.
ಹ್ಮ್. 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 ಹ್ಮ್.
ಯಾವುದೇ ಒಂದು ಹಬ್ಬ ಹರಿದಿವಸನೂ ಮನೇಲೇ ಮಾಡ್ಕಂತಿದ್ದು ಬೇರೆ ಕಡೆ ಶಿಫ್ಟ್ ಆಗದೆ.
ಹ್ಮ್. ಹ್ಮ್.
ಹಂಗಾಗಿ ಖರ್ಚುಗಳು ದುಬಾರಿ ಆಯ್ತಾ ಇದೆ ರೈತಂಗೆ, ಆದಾಯಗಳು ಕಡಿಮೆ ಬರ್ತಾ ಇದೆ.
ಹ್ಮ್. ಹ್ಮ್.
ಅದಕ್ಕೆ ಇವತ್ತು ರೈತ ಹತಾಶ ಸ್ಥಿತಿಲಿದ್ದಾನೆ.
ಹ್ಮ್.
ರೈತ ಬದುಕ್ಬೇಕು ಅಂತಂದ್ರೆ ಎಲ್ಲಾನೇ ನಾವೇ ಬೀಜಗಳು, ಗೊಬ್ಬರಗಳು, ಮಾರ್ಕೆಟ್ ನಾವೇ ಮಾಡ್ಕೊಂಡ್ರೆ ದೆಸೆಯಿಂದ ರೈತ ಬದುಕ್ಬೋದು.
ಹ್ಮ್. ಹ್ಮ್.
ಅಲ್ಪ ಸ್ವಲ್ಪ ಆದಾಯ ಮಾಡ್ಕೋಬೋದೇ ಹೊರತು ಎಲ್ಲಾನೇ ಬೇರೆ ನಂಬ್ಕೊಂಡು ಏನು ಮಾಡಕ್ಕಾಗಲ್ಲ
ಹ್ಮ್. ಹಾ. ಹಾ.
ಎಲ್ಲ ಮಾಡ್ಕೋಬೇಕು.
ಎಲ್ಲ ಮಾಡ್ಕೊಂಡು ನಮ್ಮ ಭೂಮಿ ಫಲವತ್ತತೆನೂ ಜಾಸ್ತಿ ಮಾಡ್ಕೋಬೇಕು, ಇಳುವರಿನೂ ಜಾಸ್ತಿ ಮಾಡ್ಕೋಬೇಕು, ನೀರು ಸಮಸ್ಯೆನೂ ಕಮ್ಮಿ ಇರ್ಬೇಕು, ರೋಗ ರುಜಿನಗಳು ಬಾಧೆ ತುತ್ತಾಗದಂಗೆ ಭೂಮಿ ಫಲವತ್ತತೆ ಕಾಪಾಡ್ಕೊಂಡು ಹೋದ್ರೆ ನಿಜವಾಗ್ಲೂ ರೈತ ಬದುಕ್ಬೋದು, ಬದುಕ್ಬೋದು, ರೈತ ಸಂತೋಷದಿಂದ ಇರ್ಬೋದೇ ಹೊರತು ಇನ್ ಬಾಕಿ ಇನ್ ಯಾವ ವ್ಯವಸಾಯದಿಂದನೂ ಆಗಲ್ಲ. ಉಳುಮೆ ಮಾಡಿದ್ರೆ ಉಳುಮೆಗೆ ಅರ್ಧ ದುಡ್ಡು ಖಾಲಿ ಆಗುತ್ತೆ, ಔಷಧಿಗೆ ಅರ್ಧ ದುಡ್ಡು ಖಾಲಿ ಆಗುತ್ತೆ, ಬೀಜಕ್ಕೆ ಅರ್ಧ ದುಡ್ಡು ಖಾಲಿ ಆಗುತ್ತೆ, ಲೇಬರ್ಗೆ ಅರ್ಧ ದುಡ್ಡು ಖಾಲಿ ಆಗುತ್ತೆ. ಎಲ್ಲ ಅದೇ ಬರ್ತದೆ, ಬರಲ್ಲ. ಹಂಗಾಗಿ ಬುದ್ಧಿ ಉಪಯೋಗಿಸ್ಕೊಂಡು ಉಳುಮೆ ಮಾಡ್ದಂಗೆ, ಕೆಮಿಕಲ್ಸ್ ಮಾಡ್ದಂಗೆ, ರಾಸಾಯನಿಕ ವಸ್ತು ಕೊಡ್ದಂಗೆ, ರೋಗ ಬಾಧೆಗೆ ತುತ್ತಾಗ್ದಂಗೆ, ಹೆಚ್ಚು ನೀರು ಕೊಡ್ದಂಗೆ ಮಾಡ್ಕಂದ್ರೆ ಮಾತ ಖರ್ಚು ಕಡಿಮೆ ಮಾಡ್ಕೊಂಡು ಆದಾಯ ಉಳಿಸ್ಬೋದು. ಇಲ್ಲರೆ ಆದಾಯ ಉಳ್ಸೋದು ಭಾರಿ ಕಷ್ಟ ಸರ್. ಕಷ್ಟ.
ಈ ಕಾರಣದಿಂದಲೇ ಸುಮಾರು ಜನ
ಸುಮಾರು ಜನ ವ್ಯವಸಾಯಕ್ಕೆ ಮರಳಿ ಮಣ್ಣಿಗೆ ಬತ್ತಲ್ಲ, ವ್ಯವಸಾಯಕ್ಕೆ ಬತ್ತಲ್ಲ. ಹಂಗೆ ಎಲ್ಲ ಹೊರಗಡೆ ಬೆಂಗಳೂರು ಸಿಟಿ, ನಾನು ಬೇರೆ ಬಿಸ್ನೆಸ್ ಮಾಡ್ಕೊತೀನಿ, ನನ್ಗೆ ಆಗಲ್ಲ ಅನ್ಕಂಡು ಇವತ್ತು ಕೈ ಸುಟ್ಕೊಂಡವ್ರೆ. ಯಾರು ಈಗ ವ್ಯವಸಾಯ ಅಂದ್ರೆ ಬರ್ತಾ ಇಲ್ಲ, ಬಾಕಿ ಎಲ್ಲಾ ರಂಗಕ್ಕೂ ಬರ್ತಾರೆ. ನನ್ನ ವ್ಯವಸಾಯ ಅಂತ ಮುಂದೆ ಬರೋರೇ ಸಂಖ್ಯೆ ಕಮ್ಮಿ ಭೂಮಿಗೆ. ಹಂಗಾಗ್ಬಿಟ್ಟದೆ. ನಮ್ಮ ಮಕ್ಕಳೇ ಬರ್ತಾ ಇಲ್ಲ, ಮನೆಯ ಹೆಣ್ಮಕ್ಳು ಬರ್ತಾ ಇಲ್ಲ. ಹಂಗಾಗಿ ಯಾರು ದುಡಿತಿದಾನೋ ಇವತ್ತು ಅವನೇ ದುಡಿಬೇಕಾಗತ್ತೆ. ಯಾಕೆಂದ್ರೆ ಬುಟ್ಟಿ ಮಣ್ಣಿಗೆ ಅಂಟ್ಕೊಬಿಟ್ಟಿವಲ್ಲ, ಅದ್ ಬಿಟ್ಟು ಬರಕಾಯ್ತಲ್ಲ, ಅದಕ್ಕೆ ಮಣ್ಣಿಗೆ ಅಂಟ್ಕೊಬಿಟ್ಟಿವಿ. ಇದಕ್ಕಿಂತ ನಾವು ಮಣ್ಣಾರು ಸರಿಪಡಿಸ್ಕಂಡಿ, ನಾವಾರು ಸರಿಪಡಿಸ್ಕಂಡಿ, ಅದ ಭೂಮಿ ಉಳಿಸ್ಕಂಡಿ ನಾವು ಉಳಿಸ್ಕೊಂಡು ಅಂತ ಆ ರೂಢಿ ಅನ್ಸನ್ಸ್ಕಂದ್ರೆ ಮಾತ್ರ ಬದುಕ್ಬೋದು ಇವತ್ತು ರೈತ. ಇಲ್ಲದ್ರೆ ಕಷ್ಟ ಸಹ, ಇದು ಏನು ಮಾಡಕ್ಕಾಗಲ್ಲ. ಎಲ್ಲ ರೈತರಿಗೂ ಹೇಳೋದು ಅಷ್ಟೇಯ, ನಿಜವಾಗ್ಲೂ ರೈತ ಚೆನ್ನಾಗಿರ್ಬೇಕು, ಸ್ವಾವಲಂಬಿಯಾಗಿ ಬದುಕ್ಬೇಕು. ನಾನು ರೈತ ಅಂತ ಎಲ್ಲರಿಗೂ ಎದೆ ತಟ್ಕೊಂಡ್ ಹೇಳ್ಬೇಕು. ತಾನ್ ಬೆಳೆದು ಬೆಳೆ ಎಲ್ಲ ನೈಸರ್ಗಿಕದಲ್ಲಿ ಫಸ್ಟ್ ಅವ್ನ್ ತಿನ್ಬೇಕು, ಮಿಕ್ಕುದ ಬೇರೆಯವ್ರಿಗೆ ಹಂಚ್ಬೇಕು. ರೈತ ಚೆನ್ನಾಗಿದ್ರೆ, ಭೂಮಿ ಚೆನ್ನಾಗಿದ್ರೆ ಮಾತ್ರ ದೇಶ ರಾಜ್ಯ, ಇಲ್ಲರೆ ಯಾವುದು ಅಲ್ಲ. ಎಲ್ಲಾ ಬರೋದು ಭೂಮಿನಿಂದ. ಪ್ರತಿಯೊಂದು ಸಸ್ಯ ರಾಶಿ ಮಾನವ ಕೋಟಿಗೆ ಜಲ ಸಂಪತ್ತಿಗೆ ಭೂಮಿಯಿಂದ ಎಲ್ಲಾನು ಎಕ್ಕಿ ಎಕ್ಕಿ ತೆಗೆಯೋದು. ಭೂಮಿಯಿಂದ ಯಾವಾಗ ಎಕ್ಕಿ ಎಕ್ಕಿ ತೆಗೀದೆ ಹೋದ ಅವನು ನಿಜವಾಗ್ಲೂ ಸುಧಾರಣೆ ಕಾಣಲ್ಲ, ಭೂಮಿ ಸುಧಾರಣೆ ಕಾಣಲ್ಲ, ಈ ದೇಶದಲ್ಲಿ ಎಲ್ಲ ಕುಂಠಿತ ಆಗೋಗುತ್ತೆ. ಇದಿದ್ರೆ ಮಾತ್ರ ಧೈರ್ಯವಾಗಿ ಏನ್ ಬೇಕಾದ್ರೂ ಎದುರಿಸ್ಬೋದು. ಇದೇ ಇಲ್ಲ ಅಂದ್ಮೇಲೆ ಕಷ್ಟ ಸಾ. ಎಲ್ಲ ರೈತರಿಗೂ ಹೇಳೋದು ಇದೆಯಾ, ರೈತ ಬದುಕುರೆ ದೇಶ ಚೆನ್ನಾಗಿರ್ತದೆ, ಭೂಮಿ ಚೆನ್ನಾಗಿರ್ತದೆ, ನಿಸರ್ಗ ಹಸುರು ಎಲ್ಲ ಕಾಪಾಡ್ಕೋಬೋದು. ತಾನ್ ರೈತ ಎಲ್ಲಿರ್ತಾನೆ ಅಲ್ಲೇ ಎಲ್ಲನ್ನೇ ಒಂದೊಂದಾಗಿ ಎಲ್ಲ ಮರಳಿ ಪಡ್ಕೋಬೋದು. ಇಲ್ಲದ್ರೆ ಕಷ್ಟ, ಏನು ಮಾಡಕ್ಕಾಗಲ್ಲ.
ರೈತರಿಗೆ ಒಳ್ಳೆ ಅತ್ಯಮೂಲ್ಯವಾದಂತ ಸಲಹೆಗಳನ್ನ ಕೊಟ್ಟಿದ್ದೀರಿ ಸರ್.
ಹೇಳ್ಬೇಕು ಸಾ. ನಾವೀಗ ರೈತರಿಗೆ ರೈತರೇ ಆಗ್ಬೇಕು, ಬೇರೆ ಏನಿಲ್ಲ.
ಧನ್ಯವಾದಗಳು ಸರ್.
ಇವತ್ತು ರೈತ ನಾವು ಒಗ್ಗಟ್ಟಲ್ಲಿ ದೆಸೆಯಲ್ಲಿ ದಿವಸದಿಂದ ನಮ್ಮೆಲ್ಲಾಗಳು ಎಲ್ಲ ಹಿಂಡಿ ಇಪ್ಪೆ ಮಾಡ್ತಾ ಇದ್ದಾರೆ ನಮ್ಮ ರೈತರು ಎಲ್ಲ. ಇವ್ರು ರೈತ ಒಗ್ಗಟ್ಟಾಗಿದ್ರೆ ಅವ್ನು ಯಾರು ಏನ್ ಮಾಡಕ್ಕಾಗಲ್ಲ. ರೈತ ನಿಜವಾದ ಒಗ್ಗಟ್ಟಾಗಿದ್ರೆ ಎಲ್ಲಾನು ಗಣನೆಯಾಗಿ ತಗೋಬೋದು, ಕುಟುಂಬನೇ ಸಾಕ್ಬೋದು, ಸಮಾಜನೂ ಸಾಕ್ಬೋದು, ರಾಜ್ಯನೂ ಕಟ್ಬೋದು.
ಹಂಗೆ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದ. ಏನಾರ ಹೆಚ್ಚು ಕಮ್ಮಿ ತಪ್ಪಾತಾಡ್ರೆ ದಯವಿಟ್ಟು ಕ್ಷಮಿಸ್ಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ತೆ ಸರ್, ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.